ಹಾಸನದಲ್ಲಿ ಜೂನ್ ಒಂಬತ್ತು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಗೆ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಜನಪದ ಕಲಾತಂಡಗಳ ಮೆರವಣಿಗೆಯೊಂದಿಗೆ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ಅವರಿಗೆ ನಾಗರಿಕ ಸನ್ಮಾನ ನಡೆಯಲಿದೆ. ಕಾರ್ಯಕ್ರಮವನ್ನು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಪ್ರಶಸ್ತಿಯ ಅನುವಾದಕರಾದ ದೀಪಾ ಬಾಸ್ತಿ ಅವರಿಗೆ ಕೂಡ ಸನ್ಮಾನ ನಡೆಯಲಿದೆ ಎಂದು ಹಿರಿಯ ದಲಿತ ಮುಖಂಡ ಎಚ್ ಕೆ ಸಂದೇಶ್ ಅವರು ತಿಳಿಸಿದರು.
ತರ್ಜುಮೆ ಟ್ರಾನ್ಸ್ಲೇಟ್ ಮಾಡಿರೋಂಥ ದೀಪಾ ಬಾಸ್ತಿ, ಶ್ರೀಮತಿ ದೀಪಾ ಬಾಸ್ತಿ ಮೇಡಮ್ ಅವರು ಮತ್ತು ಬಾನು ಮುಷ್ತಾಕ್ ಮೇಡಮ್ರವರಿಗೆ ಒಂಬತ್ತನೇ ತಾರೀಕು, ಜೂನ್ ಒಂಬತ್ತನೇ ತಾರೀಕು ನಾಗರಿಕ ಸನ್ಮಾನ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಪ್ರಗತಿಪರ ಸಂಘಟನೆಗಳು, ದಲಿತ ಮತ್ತು ಮಾದಿಗ ಚಳುವಳಿಯ ಮುಖಂಡರು, ಜನಪರ ಚಳುವಳಿಯ ನಾಯಕರು ಮತ್ತು ನಾಗರಿಕ ಸಮಿತಿಯ ಸದಸ್ಯರು ಇಷ್ಟೆಲ್ಲರೂ ಕೂಡಿ ಅದನ್ನು ಚರ್ಚೆ ಮಾಡ್ದ ಮುಖೇನ ಒಂಬತ್ತನೇ ತಾರೀಕು ಅವರಿಗೆ ಅಭಿನಂದನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಆ ನಿಟ್ಟಿನಲ್ಲಿ ಒಂದು ಕೆಲಸ ನಡೀತಾ ಇದೆ. ಅದರ ಭಾಗವಾಗಿ ಇವತ್ತು ಪ್ರೆಸ್ ಮೀಟನ್ನು ಅರೇಂಜ್ ಮಾಡಿದ್ವಿ. ಈಗಾಗಲೇ ಜನಪರ ಚಳುವಳಿ ಸ್ನೇಹಿತರು ಕೂಡ ಒಂದ್ಸರಿ ಪ್ರೆಸ್ ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿ ಇಂಥ ಒಂದು ಪ್ರಿಸ್ಟೇಜಿಯಸ್ ಸಾಹಿತ್ಯ, ಕನ್ನಡ ಸಾಹಿತ್ಯಕ್ಕೆ ಅವಾರ್ಡು ಯಾವಾಗಲೂ ಕೂಡ ದಕ್ಕಿಲ್ಲ. ವಿಶೇಷವಾಗಿ ಕನ್ನಡ ಮತ್ತು ಸಾರಿ ಇಂಗ್ಲೀಷ್ ಮತ್ತು ಹಿಂದಿ ಪ್ರಭುತ್ವ ಇರೋಂಥ ಪ್ರಪಂಚದಲ್ಲಿ ಬಾನು ಮುಷ್ತಾಕ್ ಅವರ ಹನ್ನೆರಡು ಕತೆಗಳ ಕಥಾ ಸಂಕಲನವನ್ನ ಒಗ್ಗೂಡಿಸಿ ಅದಕ್ಕೆ ಹಾರ್ಟ್ ಲ್ಯಾಂಪ್ ಅನ್ನ ಹೆಸರನ್ನ ಇಟ್ಟು ಅದಕ್ಕೆ ನಿಜವಾಗ್ಲೂ ಕೂಡ ಒಂದು ಪ್ರಿಸ್ಟೀಜಿಯಸ್ ಅವಾರ್ಡ್ ಬಂದಿರೋದು ಬಹುಶಃ ಈ ಜಿಲ್ಲೆಗೆ, ಭಾರತಕ್ಕೆ ಮತ್ತು ಕರ್ನಾಟಕ ಸಾಹಿತ್ಯ ಲೋಕಕ್ಕೆ ಒಂದು ದೊಡ್ಡ ಮುಡಿ ಏರಿಸಲಂತ ಒಂದು ಗರಿ ಅಂತೇಳಿ ನಾನು ಭಾವಿಸ್ತೇನೆ.